ನಮಸ್ಕಾರ ವೀಕ್ಷಕರೇ, ಈ ದಿನ ನಾನು ಓಲ್ಡ್ ಗೋವಾ ಸೇ ಕೆಥೆಡ್ರಲ್ ಆವರಣದಲ್ಲಿದ್ದೀನಿ. ಈ ಚರ್ಚಲ್ಲಿ ಸುಮಾರು ನಾನೂರೈವತ್ತು ವರ್ಷಗಳ ಹಳೆಯದಾದ ಸಂತ ಫ್ರಾನ್ಸಿಸ್ ಝೇವಿಯರ್ ಅವರ ಮೃತದೇಹದ ಅವಶೇಷಗಳನ್ನು ಜನತೆಯ ವೀಕ್ಷಣೆಗಾಗಿ ಇಡಲಾಗಿದೆ. ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಐದನೆಯ ತಾರೀಕುವರೆಗೂ ಇರುತ್ತೆ. ಅಂದರೆ ನವೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಎಲ್ಲ ಜನರ ವೀಕ್ಷಣೆಗಾಗಿ ಇದನ್ನು ಇಡಲಾಗಿದೆ. ಗೋವಾಗೆ ಬಂದರೆ ಓಲ್ಡ್ ಗೋವಾಗೆ ಬಂದು ನೀವು ಆ, ಈ ಎಕ್ಸ್ಪೋಸಿಷನ್ ಅಂತ ಏನು ಹೇಳ್ತಾರೆ ಅದನ್ನ ನೀವು ನೋಡಬಹುದು, ವಿಸಿಟ್ ಮಾಡಬಹುದು. ಈ ವೀಕ್ಷಣೆಗೆ ಎಲ್ಲ ಜನರಿಗೂ ಅನುಕೂಲವಾಗುವಂತೆ ಇಲ್ಲಿ ಎಲ್ಲ ಥರದ ಅನುಕೂಲಗಳು ಮಾಡಲ್ಪಟ್ಟಿದೆ. ತುಂಬ ಜನ ಇದ್ದರೂ ಪರವಾಗಿಲ್ಲ, ಕ್ಯೂ ಸಿಸ್ಟಮ್, ಒಳ್ಳೆ ಕ್ಯೂ ಸಿಸ್ಟಮ್ ಇದೆ. ಹಾಗಾಗಿ ಎಲ್ಲ ಥರದ ಜನರಿಗೆ ಎಲ್ಲ ಥರದ ಸೌಕರ್ಯಗಳನ್ನು, ಎಲ್ಲ ಥರದ ಅನುಕೂಲಗಳನ್ನು ಮಾಡಲಾಗಿದೆ. ನೀವು ಗೋವಾಗೆ ಬಂದರೆ ಓಲ್ಡ್ ಗೋವಾಗೆ ಬಂದು ಈ ವೀಕ್ಷಣೆ ಜನವರಿ ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಇರುತ್ತೆ. ಸೊ ಬಂದು ನೋಡಬಹುದು. ಈ ಎಕ್ಸ್ಪೋಸಿಷನ್ ಇವೆಂಟ್, ಈ ವೀಕ್ಷಣೆ ಪ್ರತಿ ಹತ್ತು ವರ್ಷಗಳಿಗೆ ಒಮ್ಮೆ ನಡೆಯುತ್ತೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೀತಿದೆ. ಇನ್ನ ನೆಕ್ಸ್ಟ್ ನಡೆಯೋದು ಎರಡು ಸಾವಿರದ ಮೂವತ್ನಾಲ್ಕು. ಹಾಗಾಗಿ ಈ ನವೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇರುತ್ತೆ.